ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to ThejuDineshkannadavlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಏನಿಲ್ಲ, ಇವತ್ತು ಅಮ್ಮ ಸ್ವಲ್ಪ kitchen ನ ಕ್ಲೀನ್ ಮಾಡ್ತಾಯಿದ್ರು. ಹಬ್ಬಕ್ಕೆ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ರು. ಯಾಕೆ ನಾನು ಅಮ್ಮನ ಮನೆ kitchen ದು ಸ್ವಲ್ಪ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಬಾರ್ದು, kitchenmakoverದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಬಾರ್ದು ಅಂತ ಅಂದ್ಕೊಂಡು ವೀಡಿಯೋ ಮಾಡಿದ್ದೀನಿ. ಸೊ ಅಮ್ಮ ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಅವ್ರಿಗೆ ಕ್ಯಾಮ್ರಾ ಮುಂದೆ ಬರೋದು ಅಷ್ಟು ಇಷ್ಟ ಇಲ್ಲ, ಅದಕ್ಕೆ ನಾನು ಮಾಡಿಲ್ಲ. ಅವ್ರದ್ದು ಫೇಸೆಲ್ಲ ತೋರಿಸೋದು ಮತ್ತು ಅವರು ಸ್ವಲ್ಪ ಕ್ಲೀನ್ ಮಾಡೋದನ್ನೆಲ್ಲ ನಾನು ತೋರಿಸಿಲ್ಲ. ಈ ಥರ ಎಲ್ಲನೂ ಪಾತ್ರೆ ಅವೆಲ್ಲನೂ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಎಲ್ಲನೂ ಈ ರೀತಿ ಮಡಗಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು kitchen ನು ಕ್ಲೀನಾಗಿರಬೇಕು, ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅನ್ನೋದು ಇರುತ್ತೆ. ಹಾಗೆ ಇಲ್ಲಿ ನನ್ನ ತಂಗಿ ಅಮ್ಮನಿಗೆ ಹೆಲ್ಪ್ ಮಾಡ್ತಾಯಿದ್ದಾಳೆ. ಕಿಟಕಿ ಎಲ್ಲನೂ ತೊಳ್ಕೊಡೋದು ಈ ರೀತಿ ಎಲ್ಲ ಅವಳು ಅಮ್ಮನಿಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ದಾಳೆ. ನಾನು ಯಾವುದೇ ಥರ ಹೆಲ್ಪ್ ಮಾಡೋದಕ್ಕಾಗಲ್ಲ, ಯಾಕಂದರೆ ನನಗೆ 4 ಮಂತ್ಸ್ ಪಾಪು ಇದ್ದಾನಲ್ಲ, ಹಾಗಾಗಿ ನಾನು ಯಾವುದೋ ಥರ ತಣ್ಣೀರು ಇದೆಲ್ಲನೂ ಮುಟ್ಟೋದಕ್ಕಾಗಲ್ಲ. ಅಮ್ಮನ ಮನೇಲೇ ಇದ್ದೀನಿ ನಾನು. ಸೊ ಇಷ್ಟು ಫೈನಲಾಗಿ ಎಲ್ಲನೂ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ನೋಡಿ, ಅಡುಗೆ ಮನೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಕ್ಲೀನ್ ಮಾಡಿರೋದು ಸ್ವಲ್ಪ ನಾನು ವೀಡಿಯೋಸ್ನ ಮಾಡಿಲ್ಲ. ಇಲ್ಲಿ ಬಂದು ಸಿಂಕ್ ಇದೆ, ಇಲ್ಲಿ ಟಬ್ ಇಟ್ಕೊಂಡಿದ್ದಾರೆ. ಏನಾದರೂ ಅಡುಗೆ ಮಾಡಿರೋ ಅಂಥ ಪಾತ್ರೆ ಏನಾದರೂ ಖಾಲಿ ಆಗಿರೋದು ಅಲ್ಲಿ ಮಡಗ್ತಾರೆ. ಸೊ ಇಲ್ಲಿ ವಿಂಡೋ. ನೆಕ್ಸ್ಟು ಹಾಗೆ ಇಲ್ಲಿ ಫಿಲ್ಟ್ರ್ ಇತ್ತು, ಆದರೆ ಫಿಲ್ಟ್ರ್ ಕೆಟ್ಟೋಗ್ಬಿಟ್ಟಿದೆ. ಹಾಗಾಗಿ ಫಿಲ್ಟ್ರು ನೀರನ್ನೇ ತರ್ತಾರೆ ಅಪ್ಪ ತಂದು. ಅದನ್ನು ಮಮ್ಮಿ ಒಂದು ಗುಂಡಿಗೆ ಅದನ್ನು ನೀರನ್ನ ಉಯ್ಕೋತಾರೆ. ಹಾಗೆ ಇಲ್ಲಿ ಮೇಲೆ ಫ್ಯಾನ್ ಮಾಡಿಸಿದ್ದಾರೆ. ಏನಕ್ಕಂದರೆ ಈ ಚಪಾತಿ ಯಾವುದಾದ್ರೂ ಮಾಡಿದಾಗ ಹೊಗೆ ಬರುತ್ತಲ್ಲ, ಅದು ಹಾಗೆ ಈಚೆ ಹೋಗಲಿ ಅಂದ್ಬಿಟ್ಟು ಫ್ಯಾನ್ನ ಮಡಗಿಸಿದ್ದಾರೆ. ಈ ಸ್ಟ್ಯಾಂಡು ಅದೆಲ್ಲ, ಈ ಸ್ಟ್ಯಾಂಡ್ ಬಗ್ಗೆ ಅದೆಲ್ಲ ನಾನು ಒಂದು ವೀಡಿಯೋ ಮಾಡಿ ಕೂಡ ಹಾಕಿದ್ದೀನಿ, ನೋಡಿ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ನಮ್ಮ ಪಪ್ಪ ಅವ್ರ ಮನೆ ದೇವರಿದು ಒಲೆಯಮ್ಮ ಅಂತ, ಹಾಗೆ ಅದಕ್ಕೆ ಇಲ್ಲಿ ಚಿಕ್ಕದಾಗಿ ಒಲೆನ ಮಾಡಿಸ್ಕೊಂಡಿದ್ದಾರೆ. ಹಾಗೆ ಅಲ್ಲಿ ಕೆಳಗಡೆ ದೀಪ ಇಟ್ಟಿದ್ದಾರೆ. ಏನಾದರೂ ಪಕ್ಕ ಬಂದರೆ ಈರುಳ್ಳಿ ಪುಟ್ಟಿ, ಈರುಳ್ಳಿ ಬೆಳ್ಳುಳ್ಳಿ ಅದನ್ನೆಲ್ಲ ಮಡಗೋದಕ್ಕೆ ಅಂದ್ಬಿಟ್ಟು ಇದೊಂದು ಸ್ಟ್ಯಾಂಡ್ ತೊಗೊಂಡಿದ್ದಾರೆ. ಹಾಗೆ ಅಲ್ಲಿ ಸೈಡಲ್ಲಿ ಒಂದು ಸ್ವಲ್ಪ ಜಾಗ ಬಿಟ್ಟಿದ್ದಾರೆ. ಈ ದೋಸೆ ತವ ಮತ್ತು ಚಪಾತಿ ಕಲ್ಲು ಮಡಿಕೊಂಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ಬಂದರೆ ಕೆಳಗಡೆ ಸಿಂಕ್ ಕೆಳಗಡೆ ಒಂದು ಕಾಯಿ ತುರಿಯೋ ಮಣೆ ಮತ್ತು ಮೊರ ಅದನ್ನು ಮಡಿಕೊಂಡಿದ್ದಾರೆ.
ನೆಕ್ಸ್ಟು ಇಲ್ಲಿ ಅಡುಗೆ ಮಾಡಿರೋಂಥ ಪಾತ್ರೆಗಳನ್ನೆಲ್ಲನೂ ಮಡಗಿದ್ದಾರೆ. ಏನಿಲ್ಲ, ಅಮ್ಮನ ಮನೆ kitchen ನಾರ್ಮಲಾಗಿ ಎಲ್ಲರ ಮನೇಲಿ ಹೇಗಿರುತ್ತೆ ಹಾಗೇ ಇದೆ ನಮ್ಮ ಅಮ್ಮನ ಮನೆ kitchen. ಏನು ಮಾಡ್ರನ್ ಥರ ಏನಿಲ್ಲ. ಸೊ ಸಿಂಪಲ್ಲಾಗಿ ಇದೆ. ಸ್ವಲ್ಪ ಚೇಂಜಸ್ ಅಂದರೆ ಒಂದು ಸ್ಟ್ಯಾಂಡು ಈ ರೀತಿ ಒಂದು ಹ್ಯಾಂಗರ್ ವಾಲ್ ತಗೊಂಡಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಯಾವುದೇ ಥರ ಏನು ಲೈಟಿಂಗ್ಸ್ ಆ ಥರ ಎಲ್ಲ ಏನು ಹಾಕೋದು ಏನೂ ಇಲ್ಲ. ಸಿಂಪಲ್ಲಾಗಿ ಪುಟ್ಟದಾಗಿ ಇರೋವಂಥ kitchen. ಸೊ ಇಲ್ಲಿ ಬಂದರೆ ಒಂದಷ್ಟು ಟಪ್ಪರ್ ವೇರ್ದು ಬಾಕ್ಸ್ಗಳಲ್ಲಿ ಖಾರದ ಪುಡಿ ಮತ್ತು ಹುರ್ಗಡ್ಲೆ, ಅರಿಶಿನ ಇಂಥದನ್ನ ಮಡಿಕೊಂಡಿದ್ದಾರೆ ಅಮ್ಮ ಇಲ್ಲಿ ಸೆಲ್ಫ್ ಮೇಲೆ. ನೆಕ್ಸ್ಟು ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಸ್ಟೀಲ್ ಬಾಕ್ಸ್ಗಳನ್ನ ಮಡಿಕೊಂಡಿದ್ದಾರೆ. ಸ್ಟೀಲ್ ಬಾಕ್ಸಲ್ಲಿ ಮಾಮೂಲಿ ಬೇಳೆ, ಕಡಲೆಬೀಜ ಈ ರೀತಿ ಮಡಿಕೊಂಡಿದ್ದಾರೆ. ಇದು ಬಂದು ಒಂದಷ್ಟು ಒಗ್ಗರಣೆಗೆ ಬೇಕಾಗಿರುವಂಥ ಐಟಮ್ಸ್ಗಳನ್ನ ಮಡಿಕೊಂಡಿದ್ದಾರೆ. ಸಾಸಿವೆ ಮತ್ತು ಚಕ್ಕೆ, ಲವಂಗ, ಜೀರಿಗೆ, ಮೆಣಸು, ಈ ಥರದ ಐಟಮ್ಸ್ಗಳನ್ನೆಲ್ಲ ಇಲ್ಲಿ ಮಡಿಕೊಂಡಿದ್ದಾರೆ. ಇದು ಬಂದು ಆನ್ಲೈನಲ್ಲೇ ಪರ್ಚೇಸ್ ಮಾಡಿರೋದು. ಹಾಗೆ ನೆಕ್ಸ್ಟ್ ಮೇಲೆ ಸ್ಟೆಪ್ಪಲ್ಲಿ ಬಂದರೆ ಈ ಟೀ ಪೌಡರು ಮತ್ತು ಸೋಡಾ, ಗರಂ ಮಸಾಲ, ಏಲಕ್ಕಿ, ಪೆಪ್ಪರ್ ಪೌಡರು ಇದಿಷ್ಟನ್ನು ಮಡಿಕೊಂಡಿದ್ದಾರೆ. ನೆಕ್ಸ್ಟು ಹಾಗೆ ಅಡುಗೆಗೆ ಬಳಸೋದಕ್ಕೆ ಅಂದ್ಬಿಟ್ಟು ನೀರನ್ನ ಮಡಿಕೊಂಡಿದ್ದಾರೆ. ಒಲ್ಕಲ್ ಮೇಲೆ ಒಂದೆರಡು ಹಂಡೆನ ಮಡಿಕೊಂಡಿದ್ದಾರೆ. ನೆಕ್ಸ್ಟು ಹಾಗೆ ಕೆಳಗಡೆ ಸೆಲ್ಫಲ್ಲಿ ಸಿಲ್ವರ್ ಬಾಕ್ಸ್ಗಳನ್ನ ಮಡಿಕೊಂಡಿದ್ದಾರೆ. ಅಲ್ಲಿ ಏನೇನು ಮಡಿಕೊಂಡಿದ್ದಾರೆ ಅಂದರೆ ಅಕ್ಕಿ ಮತ್ತು ಗೋಧಿ ಹಸಿಟ್ಟು, ಹಾಟ್ ಬಾಕ್ಸು ಈ ರೀತಿ ಮಡಿಕೊಂಡಿದ್ದಾರೆ. ಕೆಳಗಡೆ ಮಿಡಲ್ ಸೆಲ್ಫಲ್ಲಿ ಸಿಲ್ವರ್ ಬಾಕ್ಸಲ್ಲಿ ಇದಿಷ್ಟು ಮಡಿಕೊಂಡು, ನೆಕ್ಸ್ಟ್ ಲಾಸ್ಟ್ ಸೆಲ್ಫಲ್ಲಿ ಬಂದು ಅಡುಗೆಗೆ ಬೇಕಾಗಿರುವಂಥ ಪಾತ್ರೆಗಳನ್ನ ಮಡಿಕೊಂಡಿದ್ದಾರೆ ಅಮ್ಮ. ಅಮ್ಮನಿಗೆ ಇದೇ ಥರ ಇರಬೇಕು kitchen, ಇಷ್ಟೇ ಚೆನ್ನಾಗಿರಬೇಕು, ಚೆನ್ನಾಗಿ ಮಡಿಕೋಬೇಕು ಆ ಥರ ಏನಿಲ್ಲ. ಆದರೆ ಕ್ಲೀನಾಗಿರಬೇಕು ಅಡುಗೆ ಮನೆ, ನೋಡೋಕೆ ಕೂಡ ತುಂಬ ಚೆನ್ನಾಗಿರಬೇಕು ಅನ್ನೋದು ಅವ್ರಿಗಿದೆ. ನೆಕ್ಸ್ಟ್ ಇಲ್ಲಿ ಮೇಲ್ಗಡೆ ಬಂದರೆ ಅಟ್ಟ ಈ ಥರ ಮಾಡಿಸ್ಕೊಂಡಿದ್ದಾರೆ. ಅಲ್ಲಿ ಅಡುಗೆಗೆ ಅಂದರೆ ಅಪರೂಪಕ್ಕೆ ಬೇಕಾಗಿರುವಂಥ ಪಾತ್ರೆಗಳನ್ನ ಕೆಳಗಡೆ ಇಳಿಸ್ಕೊತಾರೆ, ಆಮೇಲೆ ಬೇಡ ಅಂದಿದ್ದನ್ನ ಆ ರೀತಿ ಮೇಲ್ಗಡೆ ಮಡಗ್ಬಿಡ್ತಾರೆ. ನೆಕ್ಸ್ಟ್ ಇಲ್ಲೊಂದು ಸ್ಟ್ಯಾಂಡು.
ಈ ರೀತಿ ಒಂದು ಸ್ಟ್ಯಾಂಡ್ ಇದೆ. ಇಲ್ಲಿ ಮಾಮೂಲಿ ಲೋಟ, ಪ್ಲೇಟ್ಗಳು ಈ ರೀತಿ ಎಲ್ಲ ಮಡಿಕೊಂಡಿದ್ದಾರೆ. ಇಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡೋದು ಸ್ವಲ್ಪ ಹಿಂಸೆನೇ ಅನಿಸುತ್ತೆ. ಅಮ್ಮಂಗೆ ಇಲ್ಲಾಂದ್ರೂ ಮಧ್ಯಾಹ್ನ ಸ್ಟಾರ್ಟ್ ಮಾಡಿದವರು ಸಂಜೆಗೆ ಮುಗೀತು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು like ಮಾಡಿ, ಹಾಗೆ subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಮ್ಗೆ ಇನ್ನೂ ತುಂಬ ಚೆನ್ನಾಗಿರುವಂಥ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕಾಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.